ಹಾಯ್ ಆಲ್, ನೀವೆಲ್ಲರೂ ಡೈರೆಕ್ಟ್ ಮೆಷರ್ಮೆಂಟ್ನ ಹೇಗೆ ತೊಗೊಳ್ಬೋದು ಅನ್ನೋ ಪ್ರೊಸೀಜರ್ನ ಆಲ್ರೆಡಿ ಫಾಲೋ ಮಾಡ್ತಾ ಇದ್ದೀರಾ. ಆದರೆ ನಮ್ಮ ಸಾಫ್ಟ್ವೇರ್ ಪ್ರಕಾರ ಮೆಷರ್ಮೆಂಟ್ನ ಹೇಗೆ ತೊಗೊಳ್ಳೋದು ಅನ್ನೋದನ್ನು ನಾನು ಡೀಟೇಲ್ ಆಗಿ ನಿಮಗೆ ಹೇಳ್ತೀನಿ, ಒಂದು ಸಾರಿ ನೋಡ್ಕೊಳ್ಳಿ. ಇವಾಗ ಬ್ಲೌಸ್ ಹೈಟ್, ಶೋಲ್ಡರ್ ಹೈಟಿಂದ ಕೆಳಗೆ ನಮ್ಗೆ ಎಷ್ಟು ಮೆಷರ್ಮೆಂಟ್ ಬೇಕೋ ಅಷ್ಟು ತೊಗೊಳ್ಬೋದು. ಇಲ್ಲ ಅಂದರೆ ಅವ್ರದ್ದು knee measurement equal 1 inch extra ತೊಗೊಳ್ಬೋದು. ಇವಾಗ ನಾವು ಬ್ಲೌಸ್ ಹೈಟ್ ಮೆಷರ್ಮೆಂಟ್ 12.5 ತಗೊಂಡಿದ್ದೀವಿ. Next measurement upper chest. ಇವಾಗ ಅಪ್ಪರ್ ಚೆಸ್ಟ್ ನೋಡಿ, ನಮ್ಮ ಆರ್ಮ್ ಹೋಲ್ ಸ್ಟ್ರೇಟ್ ಇಂದ ರೌಂಡ್ ಮೆಷರ್ಮೆಂಟ್ ತಗೊಳ್ಬೇಕು. ರೌಂಡ್ ಮೆಷರ್ಮೆಂಟ್ ಅಂದ್ರೆ, ಸೊ ಇವಾಗ ನಾನು ರೌಂಡ್ ಫಿಗರ್ ಅಲ್ಲಿ ತಗೊಂಡಿದ್ದೀನಲ್ಲ 34. ಸೊ ನೀವು ಮೆಷರ್ಮೆಂಟ್ ತಗೋಬೇಕಾದ್ರೆ 0.5 ಇಲ್ಲ ಅಂದ್ರೆ ರೌಂಡ್ ಫಿಗರ್ ಅಲ್ಲೇ ತಗೊಳ್ಳಿ. ಸೊ ಆವಾಗ ಕರೆಕ್ಟಾಗಿ ಫಿಟ್ಟಿಂಗ್ ಬರುತ್ತೆ. 0.5 ಇಲ್ಲ ಅಂದ್ರೆ 0.7 ಕೂಡ ತಗೊಳ್ಬೋದು. Next center chest. Center chest measurement ನೋಡ್ಕೊಳ್ಳಿ. ಕಪ್ ಸೆಂಟರ್ ಇಂದ ರೌಂಡ್ ಮೆಷರ್ಮೆಂಟ್ ತಗೊಳ್ಬೇಕು. ಹಂಗೆ ತಗೊಂಡ್ಮೇಲೆ ಇವ್ರಿಗೆ upper chest, center chest like ಒಂದೇ ಮೆಷರ್ಮೆಂಟ್ ಬಂದಿದೆ, ಇವ್ರಿಗೆ 34 ಬಂದಿದೆ. ಸೊ ಒಬ್ಬೊಬ್ಬರು ಕಸ್ಟಮರ್ಸ್ಗೆ 1 ಇಂಚ್, 2 ಇಂಚ್, 3 ಇಂಚ್ ಎಕ್ಸ್ಟ್ರಾನು ಬರ್ಬೋದು. ಲೈಕ್ ಅವರ ಕಪ್ ಶೇಪ್ ಪ್ರಕಾರ ಆ ಮೆಷರ್ಮೆಂಟ್ ಬರುತ್ತೆ. ನೆಕ್ಸ್ಟ್ ಶೋಲ್ಡರ್ ಫಿನಿಶಿಂಗ್ ಅಂದರೆ ನಮ್ಮ ಬ್ಲೌಸ್ನ ಒನ್ ಸೈಡ್ ಫಿನಿಶಿಂಗ್ ಪಾರ್ಟ್, ಇದು ಫುಲ್ ಶೋಲ್ಡರ್ ಅಲ್ಲ. ಇವ್ರಿಗೆ ನಾವು ತಗೊಂಡಿರೋ ಮೆಷರ್ಮೆಂಟ್ 2.25. ಬೇಕಂದರೆ 1.75 ಇಂದ 2.75ವರೆಗೂ ಇಟ್ಕೋಬೋದು. ಕಸ್ಟಮರ್ಗೆ ಕ್ಲೋಸರ್ ಬೇಕಂದರೆ 2.5, 2.75 ಹಂಗೆ ಇಟ್ಕೊಂಡ್ರೆ ಕ್ಲೋಸರ್ ಮೆಷರ್ಮೆಂಟ್ ಬರುತ್ತೆ. ಸೊ ಕಸ್ಟಮರ್ ನೀಡ್ಸ್ ಪ್ರಕಾರ ಶೋಲ್ಡರ್ ಹೈಟ್ ತೊಗೊಳ್ಬೇಕು. ನೆಕ್ಸ್ಟ್ ಶೋಲ್ಡರ್ ರೌಂಡ್. ನಾವು ಶೋಲ್ಡರ್ ಹೈಟ್ ಎಲ್ಲಿಗೆ ನಿಲ್ಸಿರ್ತೀವಿ, ಲೈಕ್ 3/4 ನಿಲ್ಸಿದ್ರೆ 3/4 ತೊಗೊಳ್ಬೇಕು. ಸೊ ಇವಾಗ ನೋಡಿ, ನಾವು 5 ಇಂಚಸ್ ತೊಗೊಂಡಿದ್ವಿ ಕಸ್ಟಮರ್ಗೆ. ಸೊ ಅಲ್ಲಿಂದ ಅವ್ರಿಗೆ ಇವಾಗ ಸ್ಲೀವ್ ರೌಂಡ್ 12.5 ಬಂದಿದೆ. ಇವಾಗ ನಾವು 13 ಕೂಡ ತೊಗೊಬೋದು if customer needed. Why? Because ಸ್ವಲ್ಪ ಲೂಸ್ ಬೇಕಾಗಿರ್ಬೋದು, ಸ್ವಲ್ಪ ಟೈಟ್ ಬೇಕಾಗಿರ್ಬೋದು. ಸೊ ಅದಕ್ಕೆ. Next measurement middle hand loose. ನೀವು ಇವಾಗ ನೋಡ್ತಾ ಇರ್ಬೋದು, ನಾವು 13 ತೊಗೊಂಡಿದ್ದೀವಿ. ಮಿಡಲ್ ಹ್ಯಾಂಡ್ ರೌಂಡ್ ಬಂದು ಆರ್ಮ್ ರೌಂಡಿಂದ ಕೆಳಗಡೆ ಬರುತ್ತೆ. ಸೊ ಇದ್ರ ಮೆಷರ್ಮೆಂಟಿಂದ ನಮ್ಮ ಟೈಲರಿಂಗ್ ಕ್ಯಾಡ್ ಸಾಫ್ಟ್ವೇರಲ್ಲಿ ಆರ್ಮ್ ರೌಂಡ್ ಫಿಕ್ಸ್ ಆಗುತ್ತೆ. ಸೊ ಇವಾಗ ನೀವು ಮಿಡಲ್ ಹ್ಯಾಂಡ್ ತೊಗೊಳ್ಬೇಕಾದ್ರೆ ಸ್ಟ್ರೇಟ್ ರೌಂಡ್ ಇದೆಯಾ ಅಂತ ಚೆಕ್ ಮಾಡಿಕೊಂಡು ಆಮೇಲೆ ಮೆಷರ್ಮೆಂಟ್ ತೊಗೊಳ್ಳಿ. So next measurement front neck height. Front neck height ಅಂದರೆ ಇವಾಗ ಕಸ್ಟಮರ್ಗೆ ಫ್ರಂಟ್ ಎಷ್ಟು ಓಪನ್ ಬೇಕೋ ಅಷ್ಟು ತೊಗೊಳ್ಬೋದು. ಸೊ ಇವಾಗ ನಾವು ಈ ಕಸ್ಟಮರ್ಗೆ ಫ್ರಂಟ್ ಓಪನ್ 6 ಇಂಚ್ ತೊಗೊತಾ ಇದ್ದೀವಿ. ಸೊ ಇವಾಗ back neck height. Back neck height ಕೂಡ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ನಾವು ಇಟ್ಕೊಳ್ಬೇಕು. ಸೊ ಈ ಕಸ್ಟಮರ್ಗೆ ಡೀಪ್ ನೆಕ್ ಬೇಕಂದರೆ ನಾವು 8, 9 ಈ ಥರ ಕೂಡ ಇಟ್ಕೊಳ್ಬೋದು. ಸೊ ಡೀಪ್ ನೆಕ್ ಆದ್ರೂ ನಾರ್ಮಲ್ ನೆಕ್ ಆದ್ರೂ ಸೊ ಅವ್ರಿಗೆ ಹೆಂಗೆ ಬೇಕು ಸ್ಟ್ರೈಟ್ ಪ್ರೊಸೀಜರಲ್ಲೇ ನಾವು ಫಾಲೋ ಅಪ್ ಮಾಡ್ಕೋಬೇಕು. ಸೊ ಇವ್ರಿಗೆ ನಾವು ಇವಾಗ 8 ಇಂಚಸ್ ತೊಗೊಂಡಿದ್ದೀವಿ. So next measurement waist loose. Waist loose ಇವಾಗ ನೋಡಿ, ಸೊ ನಾವು ಟೈಟಾಗಿ ಮೆಷರ್ಮೆಂಟ್ನ ತಗೊಳ್ಬೇಕು. ಸೊ ಒಬ್ಬೊಬ್ಬರು ಕಸ್ಟಮರ್ಸ್ಗೆ ಲೂಸ್ ಬೇಕು ಅನ್ಸಿದ್ರೆ ಸೊ ಕಸ್ಟಮರ್ಸ್ ನೀಡ್ಸ್ ಪ್ರಕಾರ ನಾವು ಹೋಗ್ಬೋದು. ಸೊ ಹೀಗೆ ಟೈಟಾಗಿ ನಾವು ವೇಸ್ಟ್ ಮೆಷರ್ಮೆಂಟ್ನ ತಗೊಂಡ್ರೇನೆ ಸೊ ಡಾಟ್ ಬೆಲ್ಟ್ ಎಲ್ಲ ಕರೆಕ್ಟಾಗಿ ಕೂರುತ್ತೆ. ಸೊ ಸೆಂಟರ್ ಚೆಸ್ಟಿಂದ ವೇಸ್ಟ್ ಲೂಸ್ನ ಕಂಪೇರ್ ಮಾಡಿಕೊಂಡ್ರೆ ಸೊ 4 ಇಂಚಸ್ಸಿಂದ ಮ್ಯಾಕ್ಸಿಮಮ್ 10 ಇಂಚಸ್ ತನಕ ಡಿಫ್ರೆನ್ಸ್ ಇರುತ್ತೆ. ಸೊ ಇವಾಗ ಇವ್ರಿಗೆ 29 ಇಂಚ್ ವೇಸ್ಟ್ ಮೆಷರ್ಮೆಂಟ್ ಬಂದಿದೆ. ಸೊ ಈ ಮೆಷರ್ಮೆಂಟ್ ತಗೊಳ್ಬೇಕಾದ್ರೆ ಪರ್ಫೆಕ್ಟಾ ಇದೆಯಾ ಅಲ್ವಾ ಅಂತ ನೋಡ್ಬಿಟ್ಟು ತಗೊಳ್ಳಿ.
Next measurement point center. Customer center cup point shoulder ಹೈಟಿಂದ centre ಕಪ್ವರೆಗೂ ಸ್ಟ್ರೇಟಾಗಿ ತೊಗೊಳ್ಬೇಕು. ಸೊ ಸೆಂಟರ್ ಪಾಯಿಂಟ್ ಚೆಸ್ಟಿಂದ ಹಾಫ್ ಇಂಚ್ ನಾವು ಕಮ್ಮಿ ಮಾಡ್ಕೋಬೋದು. ಸೊ ಇವಾಗ ಕಸ್ಟಮರ್ಗೆ 9.5 ಬಂದಿದೆ, ನಾವು 5 ಇಂಚ್ ಕಮ್ಮಿ ಮಾಡಿಕೊಂಡು 9 ಇಟ್ಕೊಳ್ಬೇಕು. ಸೊ ಇಷ್ಟು ಮೆಷರ್ಮೆಂಟ್ನ ನಾವು ಸಾಫ್ಟ್ವೇರಲ್ಲಿ ಹಾಕಿದ್ರೆ so arm hole and full shoulder ಆಟೋಮೆಟಿಕ್ಕಾಗಿ ತೊಗೊಳತ್ತೆ. ಸೊ ಇವಾಗ ಫುಲ್ ಶೋಲ್ಡರ್ ಮೆಷರ್ಮೆಂಟ್ ಹೆಂಗೆ ತೊಗೊಳ್ಳೋದು ಅಂತ ನೋಡ್ಕೊಳ್ಳಿ. ಸೊ ಶೋಲ್ಡರ್ ಅಂಟು ಶೋಲ್ಡರ್ ಹೀಗೆ ತಗೊಳ್ಬೇಕು. ನಮ್ಮ ಟೈಲರಿಂಗ್ ಕ್ಯಾಡ್ ಸಾಫ್ಟ್ವೇರ್ 90% ಕರೆಕ್ಟಾಗೇ ಬರುತ್ತೆ. Next measurement arm round. So ನಾವು ಮಿಡಲ್ ಹ್ಯಾಂಡ್ ಮೆಷರ್ಮೆಂಟ್ ತೊಗೊಂಡ್ವಿ ಅಲ್ಲ, ಸೊ ಅದೇ ಪೊಸಿಷನಲ್ಲಿ ಸ್ವಲ್ಪ ಮೇಲೆ ಆರ್ಮ್ ರೌಂಡಲ್ಲಿ ತಗೊಳ್ಬೇಕು. ನಮ್ಮ ಸಾಫ್ಟ್ವೇರಲ್ಲಿ ಅದು ಕೂಡ ಆಟೋಮೆಟಿಕ್ ಆಗಿ 100% ಕರೆಕ್ಟಾಗಿ ಬರುತ್ತೆ. ಸೊ ನಿಮ್ಗೆ ಇನ್ನೂ ಡೀಟೇಲಿಂಗ್ ಆಗಿ ಬೇಕು ಅಂದರೆ 9384810315.